tungabhadra dam ರಾಜ್ಯದ ಅತಿದೊಡ್ಡ ಅಣೆಕಟ್ಟುಗಳಲ್ಲೊಂದು. ಕೊಪ್ಪಳ ಮತ್ತು ವಿಜಯನಗರ ಜಿಲ್ಲೆಯ ಗಡಿ ಭಾಗದಲ್ಲಿರೋ ತುಂಗಭದ್ರಾ ಡ್ಯಾಂನ 19ನೇ ಕ್ರಸ್ಟ್ ಗೇಟ್ ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದೆ. 2 ವರ್ಷಗಳ ನಂತರ tungabhadra dam ತುಂಬಿ ತುಳುಕುತ್ತಿತ್ತು. ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿದ್ರಿಂದ ಜಲಾಶಯದಿಂದ ದಿನಕ್ಕೆ 35,000 ಕ್ಯೂಸೆಕ್ ನೀರು ಹೊರಹೋಗುತ್ತಿದೆ. ಈ ವರ್ಷ ಉತ್ತಮ ಮಳೆಯ ಕಾರಣದಿಂದ 100 TMCಯಷ್ಟು ನೀರು ಸಂಗ್ರಹವಾಗಿತ್ತು. ನೀರಿನ ಒತ್ತಡ ಹೆಚ್ಚಾದ ಕಾರಣ 60 ಅಡಿ ಎತ್ತರದ 20 ಅಡಿ ಅಗಲದ ಗೇಟ್ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಈ ಗೇಟ್ನ ತೂಕವೇ 48 ಟನ್ ಇತ್ತು. ಬೇಸಿಗೆಯಲ್ಲಿ ಜಲಾಶಯದ ಕ್ರಸ್ಟ್ ಗೇಟ್ ನಿರ್ವಹಣೆಯಲ್ಲಾದ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿದೆ. tungabhadra ಡ್ಯಾಂನಲ್ಲಿ ಸದ್ಯ 100 TMC ನೀರು ಸಂಗ್ರಹ ಇದೆ. ಕೊಚ್ಚಿ ಹೋದ 19ನೇ ಗೇಟ್ಗೆ ಹೊಸ ಕ್ರಸ್ಟ್ ಗೇಟ್ ಅಳವಡಿಸಬೇಕಂದ್ರೆ ಕನಿಷ್ಠ 20 ಅಡಿಯಷ್ಟು ನೀರಿನ ಮಟ್ಟ ಕಡಿಮೆಯಾಗಬೇಕು. ಅಂದ್ರೆ ಡ್ಯಾಂನಿಂದ 60 TMC ನೀರನ್ನ ನದಿಗೆ ಬಿಡಬೇಕಿದೆ. ಹೀಗಾಗಿ 33 ಕ್ರಸ್ಟ್ ಗೇಟ್ಗಳ ಮೂಲಕ ಭಾರಿ ಪ್ರಮಾಣದಲ್ಲಿ ನೀರನ್ನ ಹೊರಬಿಡಲಾಗ್ತಿದೆ. ದಿನಕ್ಕೆ 10 TMC ನೀರಿನಂತೆ 6 ದಿನಕ್ಕೆ 60 TMC ನೀರು ಡ್ಯಾಂನಿಂದ ಹೊರಬಿಡಲಾಗ್ತಿದೆ. ಲಕ್ಷಾಂತರ ರೈತರಿಗೆ ಅನುಕೂಲವಾಗಬೇಕಿದ್ದ ನೀರು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಪೋಲಾಗುತ್ತಿದೆ. 1 TMC ನೀರಿನಲ್ಲಿ 10,000 ಎಕರೆ ಕೃಷಿ ಭೂಮಿಗೆ ನೀರು ಪೂರೈಸಬಹುದು. ಆದ್ರೀಗ 60 TMCಯಷ್ಟು ಭಾರಿ ಪ್ರಮಾಣದ ನೀರು ವ್ಯರ್ಥವಾಗಿ ಸಮುದ್ರ ಸೇರುತ್ತಿದೆ. tungabhadra dam ನಿರ್ವಹಣೆ ಜವಾಬ್ದಾರಿ ಕರ್ನಾಟಕ, ಆಂಧ್ರ ಮತ್ತು ತೆಲಂಗಾಣದ ಅಧಿಕಾರಿಗಳಿಗಿದೆ. ತುಂಗಭದ್ರಾ ನೀರು ನಿರ್ವಹಣಾ ಮಂಡಳಿಯಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಇರುತ್ತಾರೆ. ಪ್ರತಿ ವರ್ಷ ಮುಂಗಾರು ಮಳೆ ಆರಂಭಕ್ಕೆ ಮುನ್ನ ಡ್ಯಾಂನ ಎಲ್ಲ ಕ್ರಸ್ಟ್ ಗೇಟ್ಗಳನ್ನು ಪರಿಶೀಲನೆ ಮಾಡಿ ಸಮರ್ಥವಾಗಿವೆ ಎಂದು ಸರ್ಟಿಫೈ ಮಾಡಬೇಕು. ಆದರೆ ಅಧಿಕಾರಿಗಳು ಆ ಕೆಲಸ ಮಾಡದೆ ನಿರ್ಲಕ್ಷ್ಯ ವಹಿಸಿದ ಕಾರಣಕ್ಕೆ ಡ್ಯಾಂನ ಕ್ರಸ್ಟ್ ಗೇಟ್ ನೀರಿನ ಒತ್ತಡಕ್ಕೆ ಕೊಚ್ಚಿ ಹೋಗಿದೆ. ಚಿಕ್ಕಮಗಳೂರಿನ ಗಂಗಾಮೂಲದಲ್ಲಿ ಹುಟ್ಟೋ ತುಂಗಾ ಮತ್ತು ಭದ್ರಾ ನದಿಗಳು ಶಿವಮೊಗ್ಗದ ಕೂಡಲಿಯಲ್ಲಿ ಸಂಗಮವಾಗಿ ತುಂಗಭದ್ರಾ ನದಿಯಾಗುತ್ತೆ. ತುಂಗಾ ನದಿ ಶೃಂಗೇರಿ, ತೀರ್ಥಹಳ್ಳಿ, ಶಿವಮೊಗ್ಗದ ಮೂಲಕ 147 ಕಿಲೋಮೀಟರ್ ಹರಿದು ಕೂಡಲಿಗೆ ಬರುತ್ತೆ. ಭದ್ರಾ ನದಿ ಕಳಸ, ಬಾಳೆಹೊನ್ನೂರು, ಭದ್ರಾವತಿ ಮೂಲಕ 178 ಕಿಲೋಮೀಟರ್ ಹರಿದು ಕೂಡಲಿಗೆ ಬರುತ್ತೆ. ಶಿವಮೊಗ್ಗದ ಕೂಡಲಿಯಿಂದ ತುಂಗಭದ್ರಾ ನದಿ 531 ಕಿಲೋಮೀಟರ್ ಹರಿದು ಆಂಧ್ರದಲ್ಲಿ ಕೃಷ್ಣಾ ನದಿ ಸೇರಿಕೊಳ್ಳುತ್ತೆ.
ತುಂಗಭದ್ರಾ ನದಿಗೆ ವಿಜಯನಗರ ಕೊಪ್ಪಳ ಗಡಿಭಾಗದಲ್ಲಿ ನಿರ್ಮಿಸಿರೋ ಜಲಾಶಯವೇ tungabhadra dam. ಒಟ್ಟು 13 ಲಕ್ಷ ಎಕರೆ ಕೃಷಿ ಭೂಮಿಗೆ ಈ ಜಲಾಶಯದಿಂದ ನೀರನ್ನ ಪೂರೈಸಲಾಗುತ್ತೆ. ಕರ್ನಾಟಕದ ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ಜಿಲ್ಲೆಗಳ 9,65,000 ಎಕರೆ ಭೂಮಿ, ಆಂಧ್ರ ಮತ್ತು ತೆಲಂಗಾಣದ 3,50,000 ಎಕರೆ ಭೂಮಿ ಪ್ರದೇಶಕ್ಕೆ ಈ ಜಲಾಶಯದಿಂದ ನೀರು ಪೂರೈಸಲಾಗುತ್ತೆ. 1949ರಲ್ಲಿ ತುಂಗಭದ್ರಾ ಜಲಾಶಯದ ನಿರ್ಮಾಣ ಕಾರ್ಯ ಆರಂಭವಾಗಿ 1953ರಲ್ಲಿ ಲೋಕಾರ್ಪಣೆಯಾಯಿತು. ಈ ಜಲಾಶಯಕ್ಕಾಗಿ 90 ಗ್ರಾಮ ಮುಳುಗಡೆಯಾಗಿ 55,000 ಜನರನ್ನ ಸ್ಥಳಾಂತರಿಸಲಾಗಿತ್ತು. ಈ ಜಲಾಶಯದಲ್ಲಿ ಒಟ್ಟು 133 TMC ನೀರು ಸಂಗ್ರಹ ಸಾಮರ್ಥ್ಯ ಇದೆ. ಆದರೆ ಹೂಳು ತುಂಬಿರೋದ್ರಿಂದ 105 TMCಯಷ್ಟು ನೀರನ್ನ ಮಾತ್ರ ಈಗ ಸಂಗ್ರಹಿಸಬಹುದು. ಅಣೆಕಟ್ಟೆಯ ಎತ್ತರ 49.5 ಮೀಟರ್ ಇದ್ರೆ ಉದ್ದ 2449 ಮೀಟರ್ ಇದೆ. 33 ಬೃಹತ್ ಕ್ರಸ್ಟ್ ಗೇಟ್ಗಳ ಮೂಲಕ ನೀರನ್ನ ಹೊರಗೆ ಹರಿಸಲಾಗುತ್ತೆ. ನೀರು ಸಂಗ್ರಹ ಸಾಮರ್ಥ್ಯದಲ್ಲಿ ಕರ್ನಾಟಕದ ಮೂರನೇ ಅತಿದೊಡ್ಡ ಜಲಾಶಯ ಇದು. ಪ್ರತಿ ವರ್ಷ ಈ ಜಲಾಶಯದಿಂದ ಸರಾಸರಿ 300ರಿಂದ 400 TMCಯಷ್ಟು ನೀರನ್ನ ಕೃಷಿ ಉದ್ದೇಶಕ್ಕೆ ಬಳಸಲಾಗುತ್ತೆ. ಅವತ್ತಿನ ಕಾಲಕ್ಕೆ ಈ ಜಲಾಶಯ ನಿರ್ಮಾಣಕ್ಕೆ ಖರ್ಚಾಗಿದ್ದು 17 ಕೋಟಿ. ಇವತ್ತಿಗೆ ಇಂಥ ಜಲಾಶಯ ನಿರ್ಮಿಸಬೇಕು ಅಂದ್ರೆ ಅಂದಾಜು 22,000 ಕೋಟಿ ಬೇಕು.